ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಕೆಲವೊಂದಿಷ್ಟು ಜನರಿಗೆ ಒಂದನೇ ಕಂತಿನ ಹಿಡಿದ ಹಿಡಿದು ಹತ್ತನೇ ಕಂತಿನ ತನಕ ಒಂದು ಕಂತಿನ ಹಣ ಬಂದಿಲ್ಲ, ಅವರಿಗೆ ಯಾವಾಗ ಬರ್ತದೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೊಂದು ಒಂದು ಅಧಿಕೃತ ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. ಆ ದಿನಾಂಕ ಯಾವುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಮತ್ತು ಏನು ಕೆಲವೊಂದಿಷ್ಟು ಜನರಿಗೆ ಎರಡು ಮೂರು ತಿಂಗಳಿಂದ ಕೂಡ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಂದಿದೆ, ಎಂಟನೇದು ಬಂದಿಲ್ಲ, ಒಂಬತ್ತನೇದು ಬಂದಿಲ್ಲ, ಹತ್ತನೇದು ಬಂದಿಲ್ಲ, ಅವರಿಗೂ ಕೂಡ ಒಂದು ದಿನಾಂಕ ಫಿಕ್ಸ್ ಮಾಡಿದ್ದಾರೆ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಹಾಗೂ ಏಳು, ಎಂಟು, ಒಂಬತ್ತು ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದ್ರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾ ಜನರು ವಿಡಿಯೋ ನೋಡ್ತಾ ಇದ್ದೀರಾ, ಆದ್ರೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದ್ರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಕೆ ಆಲ್ಮೋಸ್ಟ್ ಎಲ್ಲರಿಗೂ ಬಂದ ಆಗಿದೆ. ಇನ್ನು ಹನ್ನೊಂದನೇ ಕಂತಿನ ಹಣ ಯಾವಾಗ ಬರ್ತದೆ, ಜೂನ್ ತಿಂಗಳಲ್ಲಿ ಬರ್ತದೆ ಅಂತ ನಿನ್ನೆ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ. ಇನ್ನು ಏನು ಪೆಂಡಿಂಗ್ ಹಣ ಸರ್, ನಮಗೆ ಏಳನೇ ಕಂತಿನ ಹಣ ಬಂದಿದೆ, ಎಂಟನೇದು ಬಂದಿಲ್ಲ, ಒಂಬತ್ತನೇದು ಬಂದಿಲ್ಲ, ಹತ್ತನೇದು ಬಂದಿಲ್ಲ, ಕೆಲವೊಂದಿಷ್ಟು ಜನರಿಗೆ ಐದನೇ ಕಂತಿನಿಂದ ಬಂದಿಲ್ಲ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಒಂದನೇ ಕಂತಿನ ಹಿಡಿದ ಹಿಡಿದು ಹತ್ತನೇ ಕಂತಿನ ತನಕ ಒಂದು ಕಂತಿನ ಹಣ ಬಂದಿಲ್ಲ. ಸರ್, ನಮ್ದು ಏನು ಪ್ರಾಬ್ಲಮ್ ಇದೆ ಪ್ಲೀಸ್ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ದು ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ದು ಎಲ್ಲ ನೀವು ಅರ್ಜಿ ಸಲ್ಲಿಸಿದ್ರೆ ಹಾಗೂ ನಿಮ್ದು E K Y C complete ಆಗಿದ್ರೆ ಮತ್ತು ಆಧಾರ್ ಲಿಂಕ್ ಆಗಿದ್ರೆ ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ಏನು ನಿಮಗೆ ಗೃಹಲಕ್ಷ್ಮಿ ಒಂದನೇ ಕಂತಿನಿಂದ ಹಿಡಿದು ಹತ್ತನೇ ಕಂತಿನ ತನಕ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಅವ್ರ ಡಾಟಾ ನಮ್ಮ ಹತ್ರ ಇದೆ. ಅವರು ಯಾರ್ಯಾರಿಗೆ ಹಣ ಯಾರ್ಯಾರಿಗೆ ಯಾರಿಗೆಲ್ಲ ಹೋಗಿಲ್ಲ ನೋಡಿ, ಅವ್ರು ನಿಮ್ಮ ಲಿಸ್ಟ್ ಅವ್ರ ಹತ್ರ ಇದೆ. ಆದ ಕಾರಣ ಅವರಿಗೆ ನಾವು ಆಗಸ್ಟ್ ಮೂವತ್ತರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಒಂದನೇ ಕಂತಿನಿಂದ ಹತ್ತನೇ ಕಂತಿನ ತನಕ ಯಾರೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೆ ಈಗ ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿದ್ದು ಆಗಸ್ಟ್ ಮೂವತ್ತನೇ ತಾರೀಕು. ಆದ ಕಾರಣ ನಿಮಗೆ ಒಂದು ವರ್ಷದೊಳಗಾಗಿ ನಾವು ಗೃಹಲಕ್ಷ್ಮಿ ಯೋಜನೆ ಒಂದನೇ ಕಂತಿನ ಹಿಡಿದ ಹತ್ತನೇ ಕಂತಿನ ತನಕ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ನಾವು ಸಂಪೂರ್ಣವಾಗಿ ಒಂದು ರೂಪಾಯಿ ಒಂದು ರೂಪಾಯಿ ಇಟ್ಕೊಳ್ಳಲ್ಲ. ನಾವು ಅವ್ರಿಗೆ ಏನು ಕೊಡಬೇಕಾಗಿದೆ ನೋಡಿ, ಒಟ್ಟಿಗೆ ಅವರಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಜಮಾ ಮಾಡ್ತಂತ ಒಟ್ಟಿಗೆ ಜಮಾ ಮಾಡ್ತಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಆದೇಶವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಹೌದು, ಈ ಈಗಾಗಲೇ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಒಂದನೇ ಕಂತಿನ ಹಿಡಿದ ಹತ್ತನೇ ಕಂತಿನ ತನಕ ಹಣ ಬಂದಿಲ್ಲ ನೋಡಿ, ಅವರಿಗೆ ಒಟ್ಟಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಆಗಸ್ಟ್ ಮೂವತ್ತರ ಒಳಗಾಗಿ ನಿಮ್ಮ ಖಾತೆಗೆ ಒಂದನೇ ಕಂತಿನ ಹಿಡಿದ ಹತ್ತನೇ ಕಂತಿನ ತನಕ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ನಾವು ಖಂಡಿತವಾಗಿ ಬಿಡುಗಡೆ ಮಾಡೇ ಮಾಡ್ತೇವೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಆದೇಶವನ್ನು ಕೊಟ್ಟಿದ್ದಾರೆ.
ಕೆಲವೊಂದಿಷ್ಟು ಜನರಿಗೆ ಐದನೇ ಕಂತಿನ ಹಣ ಬಂದಿಲ್ಲ, ಆರನೇ ಬಂದಿಲ್ಲ, ಏಳನೇ ಬಂದಿಲ್ಲ ಮತ್ತು ಸ್ವಲ್ಪ ಪೆಂಡಿಂಗ್ ಇದೆ. ಒಂದೊಂದು ಕಂತು ಬಂದಿದೆ, ಒಂದೊಂದು ಕಂತು ಬಂದಿಲ್ಲ. ಅವ್ರಿಗೂ ಕೂಡ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನಂದ್ರೆ ಇದೆ ಜೂನ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಖಾತೆ ಕೂಡ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತು, ಏಳನೇ ಕಂತು, ಎಂಟನೇ ಕಂತು ಹಾಗೂ ಕೆಲವೊಂದಿಷ್ಟು ಜನರಿಗೆ ಇನ್ಸ್ಟೆಂಟ್ ಆಗಿ ಈಗ ಎರಡು ಮೂರು ತಿಂಗಳು ಬಂದಿಲ್ಲ, ಅವ್ರಿಗೂ ಕೂಡ ನಾವು ಜೂನ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣನ ಬಿಡುಗಡೆ ಮಾಡ್ದಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಆದೇಶವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಸೊ ಈಗ ಅದು ನಿಮಗೆ ಡೌಟ್ ಕ್ಲಿಯರ್ ಆತಲ್ಲ, ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಒಂದನೇ ಕಂತಿನ ಹಣದಿಂದ ಹತ್ತನೇ ಕಂತಿನ ತನಕ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಹೌದು, ಯಾವುದೇ ರೀತಿಯ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಏನು ಆಗಸ್ಟ್ ಮೂವತ್ತರ ಒಳಗಾಗಿ ಕಾಯಿರಿ, ನಿಮಗೆ ಏನು ಈ ತಿಂಗಳಲ್ಲಿ ಕೂಡ ಬರ್ಬೋದು ಅಥವಾ ಮುಂದಿನ ತಿಂಗಳಲ್ಲಿ ಕೂಡ ಬರ್ಬೋದು, ಅಥವಾ ಒಟ್ಟಿಗೆ ಆಗಸ್ಟ್ ಆಗಸ್ಟ್ ಎಂಟರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಇನ್ನು ಎಂಟನೇ ಕಂತು, ಒಂಬತ್ತನೇ ಕಂತು, ಹತ್ತನೇ ಕಂತು ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೆ ಜೂನ್ ಮೂವತ್ತೊಂದರ ಒಳಗಾಗಿ ಅವ್ರ ಲಿಸ್ಟ್ ಇದೆ ಅಂತ, ನಿಮ್ಮ ಲಿಸ್ಟ್ ಇದೆ ಅಂತ ಯಾರಿಗೆಲ್ಲ ನಿಮ್ಗೆ ಹಣ ಹೋಗಿಲ್ಲ ನೋಡಿ, ನಿಮ್ಮ ಲಿಸ್ಟ್ ಅವ್ರ ಹತ್ರ ಇದೆ ಅಂತೆ. ಆದ ಕಾರಣ ಅವ್ರಿಗೆ ಮಾತ್ರ ಸಪ್ರೇಟಾಗಿ ಅವ್ರದ್ದು ಏನು ಪ್ರಾಬ್ಲಮ್ ಇದೆ ನೋಡಿ ಅದನ್ನೆಲ್ಲ ಬಗೆಹರಿಸಿ ಮತ್ತು ಅವ್ರ ಅಕೌಂಟ್ಗೆ ನಾವು ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಅವ್ರಿಗೆ ಬಿಡುಗಡೆ ಮಾಡ್ತಾ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನು ಸರ್ ನಮ್ದು ನಮ್ದು ಏನಾದರೂ ತಪ್ಪಿದೆ ಅಂತ ನೀವು ಕೇಳ್ಬೋದು. ನಿಮ್ದು ಏನು ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿಲ್ಲ ಅಂದರೆ ಹಾಗೂ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇದ್ದರೆ ಮತ್ತು ನೀವು ಈ ಕೆ ವೈ ಸಿ ಕಂಪ್ಲೀಟ್ ಆಗಿದ್ದರೆ ಯಾವುದೇ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ, ನಿಮಗೆ ಖಂಡಿತವಾಗಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ಇನ್ನು ಏನು ಈ ಕೆ ವೈ ಸಿ ಯಾರೆಲ್ಲ ಕಂಪ್ಲೀಟ್ ಮಾಡಿಲ್ಲ ನೋಡಿ, ಅವರು ಕಂಪ್ಲೀಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಮಾಡಿದ ತಕ್ಷಣ ನಿಮಗೆ ಹಣ ಬರೋ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ, ಅದೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, please please please. Thank you for watching. ನಮಸ್ಕಾರ.